Hello.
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 Hello, ಯಾರು?
ಇದು ಮಮತಮ್ಮ ಅವರಿಲ್ವಾ?
ಹಾಂ, ಇದ್ದಾರೆ. ನೀವು ಯಾರು?
ನಾನು ತಿಲಕ್ ಫ್ರೆಂಡು, ಒಂಚೂರು ಫೋನ್ ಕೊಡಿ.
ತಿಲಕ್ ಫ್ರೆಂಡಾ?
ಹಾಂ,
ಹಾಂ, ಕೊಟ್ಟೆ.
ಕೊಡಿ.
ಹಲೋ.
ಹಲೋ ಅಮ್ಮ.
ಹೇಳಿ, ಯಾರು?
ಅಮ್ಮ, ನಾನು ತಿಲಕ್ ಫ್ರೆಂಡ್ ಮಾತಾಡ್ತಿರೋದು.
ಹಾಂ, ಹೇಳಿ.
ಯಾವುದೋ ಚಿಕ್ಕ ಮಗು ಎತ್ತಿತ್ತು ಫೋನು.
ಚಿಕ್ಕ ಮಗು ಅಲ್ಲ, ಅವಳು ದೊಡ್ಡವಳೇನೆ.
ಓ, ನಿಮ್ಗಿಂತ ಉದ್ದ ಇದ್ದಾಳಾ?
ಹಾಂ. ಹಾಂ.
ಇದು ಯಾರು ಹೇಳಿ ಆ ಹುಡುಗಿ?
ಅವಳು ನನ್ನ ಮಗಳು.
ಓ, ಸ್ವಲ್ಪ ಯಾವುದೋ ENT doctor ಹತ್ರ ಕರ್ಕೊಂಡೋಗಿ ಗಂಟ್ಲು ಹೊಡೆದಿಲ್ವ? ಇನ್ನೂ ಚಿಕ್ಕ ಮಗಿ ಥರ ಇದೆ ವಾಯ್ಸು.
ಹಾಂ, ಏಯ್ತ್ ಅವಳು.
ಓಹ್, ಎಷ್ಟು ವರ್ಷದಿಂದ?
ಈ ವರ್ಷನೇ ಏಯ್ತ್ ಅವಳು.
ಓ,
ಹಾಂ.
ಇದು ಅಮ್ಮ, ನಾನು ತಿಲಕ್ ಫ್ರೆಂಡು ಮೋಹನ್ ಅಂದ್ಬಿಟ್ಟು ಮಾತಾಡೋದು.
ಮೋಹನ್ ಅಂತನಾ?
ಹಾಂ,
ಮೋಹನ್ ಯಾರೂ ಇಲ್ವಲ್ಲ ಅವನಿಗೆ ಫ್ರೆಂಡು.
ನಾನೇ ಇದ್ದೀನಲ್ಲ.
ಇಲ್ಲ, ಅವ್ನಿಗೆ ಯಾರೂ ಫ್ರೆಂಡು.
ಥೂ, ಎಲ್ಲ ಫ್ರೆಂಡ್ಗೂ ನಿಮ್ಮ ಹತ್ರ ಹೇಳೋನಾ?
ಅವನೆಲ್ಲ ಹೇಳ್ತಾನೆ ನನ್ನ ಹತ್ರ.
ಏನಂತ?
ಮೋಹನ್ ಅಂತ ಫ್ರೆಂಡೇ ಇಲ್ಲ ಅವನಿಗೆ.
ಹುಡುಗಿರು?
ಅಯ್ಯೋ, ಅದೆಲ್ಲ ದೂರ ಅವನಿಗೆ.
ಹಾಂ, ಅದೇ ಹೇಳ್ತಾರಲ್ಲ, ಎತ್ತವ್ರಿಗೆ ಹೆಗಣ ಮುದ್ದು ಅಂತ.
ಹ್ಞೂ. ಹಾಂ.
ಮಾತಾಡಮ್ಮ, ನೀವು ಗೊತ್ತೇ ಇಲ್ವಂತೆ ಮೋಹನ್. ಒಂದು ನಿಮಿಷ ಇರಿ ಆಂಟಿ, ನಿಮ್ಮ ಮಗ ಅಲ್ಲ ಕೊಡ್ತೀನಿ, ಕೊಡೋಕ್ಕೆ ಮಾಡಿರೋದು.
ಕೊಡಿ ಕೊಡಿ, ಅದು ಯಾರು ಕೊಡಿ.
ಒಂದು ಮಾತು ಹೇಳ್ತೀನಿ ಆಂಟಿ, ಬೇಜಾರು ಮಾಡ್ಕೋಬೇಡಿ.
ಹಾಂ, ಹೇಳಿ ಸರ್, ಆಯಿತು.
ಬೇಡ ಬಿಡಿ.
ಪರವಾಗಿಲ್ಲ, ಹೇಳಿ.
ನೀವು ಬೆಳ್ಳಗಿರೋದೆಲ್ಲ ಹಾಲಾಗಿರಲ್ಲ, ಒಂದೊಂದು ಸಲ ಪೆನೈಲ್ ಆಗಿರ್ತದೆ.
ಹಾಂ. ಇಲ್ಲ, ನನ್ನ ಮಕ್ಕಳು ನನಗೆ ಕರೆಕ್ಟಾಗಿದ್ದಾರಲ್ಲ ಸರ್.
ನಮ್ಮಪ್ಪ ಅಮ್ಮನೂ ಹಂಗೆ ಅನ್ಕೊಂಡಿದ್ರು,
ಹಾಂ, ಈಗ ನೀವೇನಾಗಿದ್ದೀರಿ ಈಗ?
ನಿಮಗೆ ಗೊತ್ತಾ ಅದು?
ಈಗ ನೀವೇ ತಾನೇ ಹೇಳ್ತಾ ಇರೋದು ಹಂಗಂತ.
ಅಲ್ಲ ಅಲ್ಲ, ನೀವು ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ ಆಂಟಿ.
ಈಗ ಸರಿ ಆಯಿತು. ಮೋಹನ್ ಅಂದ್ರಲ್ಲ, ಈಗ ಏನಾಗಬೇಕಿತ್ತು ನನ್ನಿಂದ ನಿಮಗೆ?
ಅಲ್ಲ ಅಲ್ಲ, ಫಸ್ಟು ಹೇಳ್ತೀನಿ ಏನಾಗಬೇಕು ಏನಂತ. ನೀವು ಒಂದೇ ಸಲ ಸರ್ಟಿಫಿಕೇಟ್ ಕೊಟ್ಬಿಟ್ರಲ್ಲ ನಿಮ್ಮ ಮಗನಿಗೆ ಜಡ್ಜ್ಮೆಂಟು, ಹುಡುಗಿರೇ ಗೊತ್ತಿಲ್ಲ ಅಂದ್ಬಿಟ್ರಲ್ಲ.
ಹಾಂ. ಹ್ಞೂ.
ಒಂದು ನಿಮಿಷ, ನಾನು ಅವ್ರು ಯಾರು ಹುಡುಗಿ ಏನು ಅಂತ ಬೇಡ, ನಾನು ಇಲ್ಲಿ ಮಾತಾಡಿಸ್ತೀನಿ. ನಿನ್ನ ಮೋಹನ್ ಯಾರೋ ತಿಲಕ್ ಗೊತ್ತಿಲ್ವೇನಮ್ಮ ನಿನಗೆ?
ಹಾಂ.
ಗೊತ್ತು.
ಕೇಳಿಸ್ಕೊಂಡ್ರ ಆಂಟಿ?
ಯಾರು ಕೊಡಿ ಅವ್ರ ಕೈಗೆ.
ಕೈಗೂ ಕೊಡಲ್ಲ, ಕಾಲ್ಗೂ ಕೊಡಲ್ಲ, ಕಿವಿ ಹತ್ರ ಮಡಗ್ತೀನಿ ಮಾತಾಡೋರಂತೆ.
ಹಾಂ. ಹಾಂ.
ಫಸ್ಟು ನಿಮ್ಮ ಇದನ್ನು ಚೇಂಜ್ ಮಾಡ್ಕೊಳ್ಳಿ ನೀವು,
ಹಾಂ.
ಆಯಿತಾ?
ಕಟ್ಟಾಗೋಯ್ತಾ? ಕಟ್ಟ ಮತ್ತೆ ಮಾಡೋಣ.
ಕಟ್ ಮಾಡಿ ಇವಾಗ ಮಗನಿಗೆ ಫೋನ್ ಮಾಡ್ತಿರ್ತಾರೆ ಅವರು.
ಹಲೋ,
ಹಲೋ ಹಲೋ, ಯಾರು?
ಇದು ಯಾರು? ಇವು ಪಾಪುನಾ?
ನಾನು ಪಾಪುನಾ?
ನಾನು ಫೋನಲ್ಲಿ ಯಾರು ಗೊತ್ತಿಲ್ಲ, ಅಮ್ಮಂಗೆ ಕೊಡಮ್ಮ ಫೋನು.
ಹಲೋ, ಅಮ್ಮ ಇಲ್ಲ, ನೀವು ಯಾರು ಹೇಳಿ ಫಸ್ಟು?
ಏಯ್ ಮಕ್ಕಳು ಮಕ್ಳಂಗಿರ್ಬೇಕು, ಕೊಡು ಫೋನು ಅಮ್ಮಂಗೆ.
ಏ ಯಾರಿಗ್ರಿ ನೀವು ಮಗು ಅಂತ ಇರೋದು? ನನಗೂ ಎಲ್ಲ ಗೊತ್ತು, ಹೇಳ್ರಿ ಯಾರ್ರೀ ನೀವು?
ಏಯ್ ಎಲ್ಲ ಗೊತ್ತಿರು, ನಿಮ್ಮ ಮನೇಲಿ ಇಟ್ಕೋ, ನಿನ್ಗೆ ಗೊತ್ತಿರೋರು ಇಟ್ಕೊ, ನನ್ನ ಹತ್ರ ಇಟ್ಕೊಂಡು ಬಾಲ ಕಟ್ ಮಾಡಿಬಿಡ್ತೀನಿ.
ನೀವು ಫೋನ್ ಮಾಡಿದ್ದು ಫಸ್ಟು, ಯಾರು ನೀವು?
ನಾನೇ ಫೋನ್ ಮಾಡಿದ್ದು, ನಿನ್ನ ಫೋನು ಮಾಡಿದ್ದೀನ, ನಿಮ್ಮ ಅಮ್ಮನ ಫೋನ್ ತಾನೇ ಫೋನ್ ಮಾಡಿದ್ರೆ ಕೊಡು ಅಮ್ಮನಿಗೆ. ಉದ್ದುದ್ದ ಮಾತಾಡ್ತಾವಳು ಚೋಟು ಮ್ಯಾಟ್ನಿಸ್ಕ.
ನೀವು ನಿಮ್ಮ ತಲೆ ಸರಿ ಇದೆಯಾ?
ಏಯ್
ನಿಮ್ಗೆ ತಲೆ ಸರಿ ಇದೆಯಾ? ಯಾರ್ರೀ ನೀವು?
ಏಯ್ ಸರಿ ಇಲ್ಲ ಅಂದರೆ ಬಂದೇನು ನನ್ನ ತಲೆ ರೆಡಿ ಮಾಡ್ತೇನೆ ನೀನು? ಹಾಂ
ಓ
ನೋಡ್ರ ಎಷ್ಟು ಮಾತಾಡ್ತಾರೆ ಹುಡುಗಿರೋ?
ಅಬ್ಬಾ, ಹಂಗಿಲ್ಲ ಅಂದರೆ ನಿಮ್ಮ ಹತ್ರ ಅಲ್ಲ.
ಆ ನೀವು ಮಾತಾಡ್ತಿದ್ರ ಆ ವಯಸ್ಸಲ್ಲಿ?
ಮತ್ತೆ ಟ್ರೈ ಮಾಡೋದಾ?
ಮತ್ತೆ ಬಿಡೋಕ್ಕಾಗುತ್ತಾ?
Okay, let's try again.
Hello,
Hello,
ಕರೆಕ್ಟಾಗಿ ಹೇಳಿ ನೀವು ಯಾರು ಅಂತ.
ಅಲ್ಲ ಕರೆಕ್ಟಾಗಿ ಹೇಳ್ತೀನಿ, ಛೋಟಾ ಚಾಮುಂಡೇಶ್ವರಿ ಕೊಡಿ ಫೋನ್ನ.
ಏಕೆ?
ಏನು ವಯಸ್ಸು ಕಾಣದೇನೆ ನನ್ನ ಮೇಲೆ ಹಂಗೆ ಒಳ್ಳೆ ಬೇವಿನ ಸೊಪ್ಪು ಹಿಡ್ಕೊಂಡು ಓಂ ಶಕ್ತಿ ಓಂ ಶಕ್ತಿ ಅಂದ್ಬಿಟ್ಟು ಏನು ಎಗರಾಡ್ತಾವಳಲ್ಲ ಹುಡುಗಿ.
ಅಲ್ಲ, ನೀವೇ ತಾನೇ ಹೇಳಿದ್ದು ಪಾಪು ಅವಳು ENT ಹತ್ರ ಕರ್ಕೊಂಡೋಗಿ ಅಂದ್ರಲ್ಲ, ನೋಡಿ ಪಾಪು ಹೆಂಗೆ ಮಾತಾಡ್ತಾಳೆ ಅಂತ.
ಏಯ್ ಸ್ವಲ್ಪ ಒಳ್ಳೆ ಇಲ್ಲಿ ನಿಮ್ಮ ಮನ್ಸು ಕರ್ಕೊಂಡೋಗಿ ಫಸ್ಟು.
ನೋಡಿ, ಇಲ್ಲ ಇಲ್ಲ, ಅವಳೆಲ್ಲ ಕರೆಕ್ಟಾಗೇ ಇದ್ದಾಳೆ ಅವಳು.
ಏನು ಕರೆಕ್ಟಾಗವ್ರೆ?
ಯಾವ ನಿಮ್ಹಾನ್ಸ್ಗೂ ಕರ್ಕೊಂಡು ಹೋಗಂಗಿಲ್ಲ, ಅವಳೆಲ್ಲ ಕರೆಕ್ಟಾಗಿದ್ದಾಳೆ, ಕ್ಲಾಸಿಗೆ ಟಾಪರ್ ಬಿಡಿ ಅವಳು.
ಹ್ಞೂ, ಟಾಪ್ ಆಗಿರೋರೆಲ್ಲ ಆಪ್ ಆಗಿರೋ ನೋಡಿ.
ಹಾಂ, ಈಗ ನೀವು ಕರೆಕ್ಟಾಗಿ ಹೇಳ್ತೀರಾ? ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಈ ನಂಬರ್ ಮೇಲೆ.
ಏನಂದರೆ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಈ ನಂಬರ್ ಮೇಲೆ. ಕರೆಕ್ಟಾಗಿ ಹೇಳಿ ನೀವು ಯಾರು ಅಂತ.
ಏನು ನಿಮ್ಮೊಬ್ರಿಗೆ ನಾ ಪೊಲೀಸು ದೊಡ್ಡ ದೊಡ್ಡವ್ರು ಗೊತ್ತಿರೋ, ನಮ್ಗೆ ಗೊತ್ತಿಲ್ವಾ?
ಎಲ್ಲರಿಗೂ ಗೊತ್ತು, ಅದಕ್ಕೆ ಹೇಳ್ತಾ ಇರೋದು ಈಗ.
ಅಲ್ಲ ಆಂಟಿ ಒಂದು ನಿಮಿಷ, ನೀವು ನಮ್ಮ ಅಮ್ಮ ಇದ್ದಂಗೆ ಹೇಳ್ತಿದ್ದೀನಿ, ನಾನೇನೋ ಒಂದು ಕಾಂಪ್ರಮೈಸ್ ಮಾಡೋಣ ಅಂತ ಈ ಹುಡುಗಿನ ಜೊತೇಲಿ ಕೂರ್ಸ್ಕೊಂಡು ನಾನು ನಿಮಗೆ ಫೋನ್ ಮಾಡಿದ್ರೆ ನೀವು ಮತ್ತು ನಿಮ್ಮ ಮಗಳು ಅವಳು ದುರಂಕರದಲ್ಲಿ ಮಾತಾಡ್ತಾಳಲ್ಲ ಹುಡುಗಿ.
ಏನು ದುರಾಂಕಾರದಲ್ಲಿ ಮಾತಾಡಿದ್ಲ ಅವಳು?
ಯಾರು ದುರಂಕಾರ ಮಾತಾಡ್ತಾ ಇರೋದು?
ಏಯ್ ಮುಚ್ಚು ಬಾಯ್ ಉಶ್.
ಏಯ್ ಯಾರಿಗೆ ನೀವು ಹುಷ ಅಂತ ಇರೋದು? ನಾನು ಛೋಟಾ ಚಾಮುಂಡೇಶ್ವರಿನಾ?
ಇನ್ನೇನು
ಓ ಗೊತ್ತಿಲ್ಲ, ಮಾತಾಡಿಲ್ಲ, ಛೋಟಾ ಚಾಮುಂಡೇಶ್ವರಿ ಅಂತೆ.
ಅಮ್ಮ, ಫಸ್ಟು ಅವಳಿಗೆ ತಲೆಗೆ ಐಸ್ ಮಡಿಗೆ.
ಹಾ ನೀನೇ ಆಯ್ತು ಮಡಿಕೋ, ನನ್ಗೆ ಯಾಕೆ ಹೇಳ್ತಾ ಇದೀಯ ನೀನು?
ಏಯ್
ಏನ್ ಏ ಬಿ ಏನೀಗ
ಉಶ್.
ನೀನು ಹುಷ? ಓ ಏನ್ ಚಿಕ್ಕ ಮಗಳಂತೆ, ಏನು ಗೊತ್ತಿಲ್ವಂತೆ, ಛೋಟಾ ಚಾಮುಂಡೇಶ್ವರಿ ಅಂತೆ. ನನಗೂ ಮಾತಾಡಕ್ ಬರುತ್ತೆ, ನಮ್ಮ ಡ್ಯಾಡಿ ಮಮ್ಮಿ ಕಲಿಸ್ಕೊಟ್ಟಿದ್ದಾರೆ ನನ್ಗೂನು.
ಯಾವುದೋ ಒಳ್ಳೆ ಬಾಂಬೆ ಬಜಾರಿನೇ ಹುಡುಗಿ.
ನಿಮ್ಮ ಅಮ್ಮನ ಮುಂದೆನೇ ಹಿಂಗೆ ಮಾತಾಡ್ತಿಲ್ಲ, ಇನ್ನು ಒಂಟಿ ಸಿಕ್ಕರು ಬಿಡ್ತಾಳೆ ಈ ಹುಡುಗಿ ನನ್ನ.
ಹಲೋ. ಹಾಂ, ನೀನು ಒಂಟಿಯಾಗಿ ಸಿಗು, ಆಮೇಲೆ ಹೇಳ್ತೀನಿ. ಇವಾಗ ಕರೆಕ್ಟಾಗಿ ಹೇಳಿ, ಯಾರು ನೀವು?
ಫಸ್ಟ್ ನಿಮ್ಮ ಅಮ್ಮಂಗೆ ಕೊಡು.
ನೀವು ಯಾರು ಹೇಳ್ರಿ ಫಸ್ಟು.
ಏಯ್ ಕೊಡೆ ನಿಮ್ಮ ಅಮ್ಮಂಗೆ.
ಏ ಯಾರು ನೀನು ಈ ಥರ ಎಲ್ಲ ಹೇಳ್ತಿದ್ದೆ? ಯಾರು ನೀನು? ಕರೆಕ್ಟಾಗಿ ಹೇಳು.
ಕರೆಕ್ಟಾಗಂದ್ರೆ ಹೆಂಗೆ ಹೇಳಿ ಹೇಳು.
ನೀನು ಯಾರು, ನಿನ್ನ ಹೆಸರೇನು ಅಂತ ಹೇಳು ಫಸ್ಟು.
ನಿಮ್ಮ ಅಮ್ಮನಿಗೆ ಫೋನ್ ಕೊಡು, ಮಕ್ಕಳು ಮಕ್ಳಂಗಿರ್ಬೇಕು.
ಯಾರು ಮಗು? ಕರೆಕ್ಟಾಗಿ ಹೇಳಿ, ಯಾರು ನೀವು?
ಕರೆಕ್ಟಾಗಂದ್ರೆ ಹೆಂಗೆ ಹೇಳಿ ಹೇಳು.
ಹಾಂ, ನಿಮ್ಮ ಹೆಸ್ರು ಹೇಳಿ, ಏನಕ್ಕೆ ಫೋನ್ ಮಾಡಿದ್ದೀರಾ ಅಂತ ಹೇಳಿ.
ನಾನು ನಿನಗಿನ್ನ ನೀನು ಚೈಲ್ಡು ಕೊಡು ನಿಮ್ಮ ಅಮ್ಮನಿಗೆ, ಮಾತಾಡ್ತೀನಿ ನಿಮ್ಮ ಅಮ್ಮನ ಹತ್ರ.
ತಾಳಮ್ಮ, ಅದೇನೋ ಮಾತಾಡ್ತಾನಂತೆ, ಮಾತಾಡಮ್ಮ.
ಹ್ಞೂ
ಹಲೋ,
ಹಲೋ ಆಂಟಿ,
ಹೇಳಿ ಸರ್.
ಇಲ್ಲಿ ನಿಮ್ಮ ಹತ್ರ ಒಂದು ಹುಡುಗಿ ಮಾತಾಡ್ಬೇಕಂತೆ, ಮಾತಾಡ್ತೀನಿ, ಮಾತಾಡಮ್ಮ.
ಏನು ಮಾತಾಡಲಿ?
ಅದೇ ಅವ್ನು ತಿಲಕು ಏನು ಬಂದು ನೀನು ಹೋಗ್ತಾ ಇದ್ದಾಗ ಅದೇನೋ ಅದೇ ಮಾತಾಡು.
ಅಲ್ಲ, ನಿಂಗೆ ಹೇಳ್ದೆ ತಾನೇ ನಾನು.
ಅದು ಅವ್ರ ಅಮ್ಮನ ಹತ್ರ ಹೇಳಮ್ಮ, ನನ್ನ ಹತ್ರ ಹೇಳಿದ್ರೇನು? ನಾನು ಅವ್ರ ಅಮ್ಮನ.
ಏನಮ್ಮ ಅದು? ಅದೇನು ಹೇಳಮ್ಮ.
ನೀವು ಒಂದು ಸ್ವಲ್ಪ ಗಟ್ಟಿ ಮನ್ಸು ಮಾಡ್ಕೋಬೇಕು.
ಹಾಂ ಆಯಿತು, ಅದೇನು ಹೇಳಮ್ಮ.
ನೀವು ನಿಮ್ಮ ಮಗಳ ಥರ ಆಮೇಲೆ ಎಗರಾಡಿದ್ರೆ ನಾನೇನಿಲ್ಲ ಆಮೇಲೆ.
ಇಲ್ಲ ಇಲ್ಲ, ನನ್ನ ಮಗ ನನ್ನ ಮಕ್ಕಳು ಏನು ಅನ್ನೋದು ಗೊತ್ತು.
ನೀವು ಕರೆಕ್ಟಾಗಿ ಹೇಳಿದ್ರೆ ನಮ್ಮ ಅಮ್ಮ ಏನು ಎಗ್ರಾಡಲ್ಲ, ಮಾತಾಡ್ರಿ ಸುಮ್ಮನೆ.
ಏಯ್ ಆಂಟಿ, ಅವ್ರಿಗೊಂದು ತಟ್ಬಿಟ್ಟು ಕೂರಿಸಿ ಸೈಡಲ್ಲಿ.
ನೀನ್ ಕರೆಕ್ಟಾಗಿ ಮಾತಾಡಯ್ಯ ಫಸ್ಟು, ವಿಷಯಕ್ಕೆ ಬರಯ್ಯ, ಮಾತಾಡಯ್ಯ,
ಅಯ್ಯ ಗಿಯ್ಯ ಅಂದರೆ ಬಂದರೆ ಭಯ ಹುಟ್ಟಿಸ್ಬಿಡ್ತೀನಿ ನಿನಗೆ.
ಮಾತಾಡಮ್ಮ.
ಮಾತಾಡ್ದೆ ನ್ಯಾತಾಡ್ತಾವ್ರ ಅಲ್ಲಿ ನಿಂತ್ಕೊಂಡು.
ಸುಮ್ಮನೆ ನೀನು ಅದೇನು ಕೇಳ್ತೀನಲ್ಲ. ಹಾಂ ಹೇಳಿ ಸರ್ ಈಗ.
ನಾನೇನು ಹೇಳಲ್ಲ, ಮಾತಾಡಮ್ಮ.
ಹಾಂ ಹೇಳಿ ಸರ್, ಅದೇನು ಕೊಡಿ ಸರ್.
ಹ್ಞೂ
ಆಂಟಿ,
ಹಾಂ ಹೇಳಪ್ಪ.
ಅದೇ ನಾನು ದಿನ ಹೋಗ್ತಿದ್ದೆ ಆಂಟಿ, ಇವನು ತಿಲಕ್ ಇದಾನಲ್ಲ, ದಿನ ಫಾಲೋ ಮಾಡ್ತಿದ್ದ.
ಹಾಂ, ಎಲ್ಲಿಗೆ ಹೋಗ್ತಿದ್ದಪ್ಪ ನೀನು?
ಇವತ್ತು ಸಾಯಂಕಾಲ ಏನಾಯಿತು?
ಇವತ್ತು ಸಾಯಂಕಾಲ ನಾನು ನಿಂಗೆ ಹೇಳ್ದೆ ಅಲ್ವಾ, ಎಲ್ಲ ಹೇಳಷ್ಟೆ, ನಾನು
ಇವತ್ತು ಸಾಯಂಕಾಲ ಇಲ್ಲ ಇಲ್ಲ
ಇವತ್ತು ಸಂಜೆ ಇನ್ನೂ ಆಗೇ ಇಲ್ವಲ್ಲ?
ಇನ್ನೇನು ಹೇಳಲಿ?
ಇಲ್ಲ ಇಲ್ಲ, ಇನ್ನೇನು ಟೈಮ್ ಎಷ್ಟು ಆಂಟಿ? 4 ಗಂಟೆ ಈಗ.
ಹಾಂ, ದಿನ ಸಂಜೆ ಇಲ್ಲೇ ಇರ್ತಾನೆ.
ಹಾಂ, ಅದೇನು ಕಣ್ ತಪ್ಸು, ಅದೇನು ಬರ್ತಾನೋ ಮಾಯಾಂಗಣ ಅವನು.
ಓ, ಎಲ್ಲಿಗೆ ಸಿಗ್ತಾನೆ ಅವನು?
ನಿನಗೆಲ್ಲ ಹೇಳಿದ್ದೀನಿ ತಾನೇ, ಹೇಳು. ಮತ್ತು ನನ್ನ ಬಾಯಲ್ಲಿ ಯಾಕೆ ಕೇಳಿಸ್ತೀಯ ಎಲ್ಲಾನು?
ಆಯಿತು ಆಂಟಿ,
ಹಾಂ
ಈ ಹುಡುಗಿಗೆ ನೆನ್ನೆ ಏನು ಮಾಡೋನೆ ಸಾಯಂಕಾಲ ಫಾಲೋ ಮಾಡ್ಕೊಂಡು ಹೋಗ್ಬಿಟ್ಟು.
ಹಾಂ ಹೇಳಿ.
ಇಲ್ಲ ನೀವೇನೋ ಅನ್ಕೋತೀರ, ಬೇಡ ಬಿಡಿ.
ಇಲ್ಲ ಇಲ್ಲ, ಅದೇನು ಹೇಳಿ ಡೈರೆಕ್ಟಾಗಿ, ಪರವಾಗಿಲ್ಲ.
ಅಲ್ಲೇ ಉಗಿಯೋದಲ್ವ ನೀನು ಅವನಿಗೆ?
ಈಗ ನಿಂಗೆ ಹೇಳಿದ್ದೀನಲ್ಲ, ಅದೇನು ಮಾಡ್ತೀಯೋ ಹೇಳು.
ಆಂಟಿ
ಯಾರು ತಪ್ಪು ಮಾಡಿದ್ರು ತಪ್ಪೇ, ನನ್ನ ಮಗ ತಪ್ಪು ಮಾಡಿದ್ರೆ ಅವನಿಗೆ ಹೊಡಿತೀನಿ, ಹೇಳಿ ಅದೇನು ಅಂತ.
ಹೊಡಿಯೋದಲ್ಲ, ತಲೆ ತಲೆ ಹೊಡಿಬೇಕು ಅವನಿಗೆ. ಫಸ್ಟು ನಿಮ್ಮ ಪಕ್ಕದಲ್ಲಿ ನಿಂತ್ಕೊಂಡಲ್ಲ ಅವಳು ಚಾಮುಂಡೇಶ್ವರಿಗೆ ಹೊಡೀರಿ.
ಹ್ಞೂ ಆಯಿತು.
ಏ ಯಾರು ಅದೇ ಸುಮ್ಮನೆ ಮಾತಾಡಯ್ಯ ಸುಮ್ಮನೆ.
ಏಯ್
ಬಾಯಿ ಪ್ಲಾಸ್ಟರ್ ಹಾಕಿ.
ಹೇಳಿ ಸರ್.
ಆಂಟಿ, ನೆನ್ನೆ ಹುಡುಗಿನ ಫಾಲೋ ಮಾಡ್ಕೊಂಡು ಹೋಗ್ಬಿಟ್ಟವನು.
ಹಾಂ.
ಅದು ಇಷ್ಟುದ್ದು ಲೆಟ್ರ್ ಬರ್ತದಲ್ಲ.
ಇಷ್ಟು ಉದ್ದದ ಲೆಟ್ರಾ?
ಹಾಂ,
ಹಾಂ
ಲೆಟ್ರು ಕೊಟ್ಬಿಟ್ಟು
ಹಾಂ.
Happy New Year ಅಂತ ವಿಶ್ ಮಾಡ್ಬಿಟ್ಟು ಓಡ್ಬಿಟ್ಟವನೆ.
ಅಷ್ಟೇನಾ? ಅದು ಖುಷಿ ಪಡಿ.
ಏನು ಅವನೇ ಒಂದು ದೊಡ್ಡ ಇದು, ಅವನ ಕೈಲಿ ವಿಶ್ ಮಾಡಿಸ್ಕೊಳಕ್ಕೆ? ಹುಡುಗಿರ್ಗೆ ಯಾಕೆ ಅಲ್ಲ ಆಂಟಿ, ಹುಡುಗಿಗೆ ಹೋಗಿ ಏನು ಮಾಡೋದು?
ವಾ, ಫ್ರೆಂಡ್ ಅಂತ ವಿಶ್ ಮಾಡಿರಬೇಕು.
ನಾವೆಲ್ಲ ಹುಡುಗರಿಲ್ವಾ?
ನೀವು ಸಿಕ್ಕಿಲ್ವಲ್ಲ, ಸಿಕ್ಕಿದ್ರೆ ನಿಮಗೂ ಮಾಡ್ತಿದ್ನೇನೋ.
ಏನು ಸಿಗೋಕ್ಕೇನು ಬೆಟ್ಟದ ಮೇಲೆ ಕೂತಿದ್ದ ನಾನು ಸಿಗದೇ ಇರೋಕ್ಕೆ?
ವಾ, ನೀವು ಕಣ್ಮುಂದೆ ಸಿಕ್ಕಿದ್ರೆ ಮಾಡ್ತಿದ್ದಾನೆ. ಸರಿ, ನೀವು ಯಾರು ಸರ್ ಅದನ್ನು ಹೇಳಿ ಫಸ್ಟು ಕರೆಕ್ಟಾಗಿ.
ಅವರೇ ಹೇಳ್ಬಿಡ್ತಾರೆ, ಕೇಳಿಸ್ಕೊಳ್ಳಿ.
ಯಾರು?
ಆಂಟಿ,
ಹಾಂ
ಈಗ ನಿಮ್ಮ ಹತ್ರ ಇಷ್ಟೊತ್ತು ಮಾತಾಡ್ತಿದ್ರಲ್ಲ, ಮೋಹನ್ ಅಂತ ಹೇಳಿದ್ರಲ್ಲ, ಅವ್ರ ಹೆಸರು RJ Sunila ಅಂತ.
ಹಾಂ ಹಾಂ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಪ್ರೋಗ್ರಾಮ್ಗಳು ನೋಡ್ತಾ ಇರ್ತೀನಿ, ನಾನು ಸಖತ್ ನೋಡ್ತಾ ಇರ್ತೀನಿ ಅವ್ರ ಪ್ರೋಗ್ರಾಮ್ ಎಲ್ಲ.
ಎಲ್ಲಿ ಛೋಟಾ ಚಾಮುಂಡೇಶ್ವರಿ ಕೊಡಿ ಒಂಚೂರು.
ನಾನು ತುಂಬ ಇಷ್ಟ ನನಗೆ ಅವ್ರ ಪ್ರೋಗ್ರಾಮು. ನನ್ಗೆ ಹಂಗೂ ಡೌಟ್ ಬಂತು ವಾಯ್ಸು. ಏ ಹಂಗೆ ಹ್ಞೂ, ನಾನು ಅವರು ನಮ್ಗೆ ಎಲ್ಲಿ ಮಾಡ್ತಾರೆ ಅಂತ ನಾನು ಸುಮ್ಮನೆ ಅದೇ ನಾನು.
ಹೌದಾ? ಅಲ್ಲಿ ನಿಮ್ಮ ಛೋಟಾ ಚಾಮುಂಡೇಶ್ವರಿ ಕೊಡಿ ನೋಡೋಣ ಈಗ.
ಹಲೋ
ಹೆಲೋ ಛೋಟಾ ಚಾಮುಂಡೇಶ್ವರಿ, ಏನ್ ಹೆಸರು ನಿಮ್ದು?
ಮ್ಯಾಮ್, ನನ್ನ ಹೆಸರು ಗಾನವಿ ಅಂತ.
ಗಾನವಿ.
ಹಾಂ ಮ್ಯಾಮ್.
ಮಾತಾಡಿ ಮಾತಾಡಿ, ಸುನೀಲ್ ಇದ್ದಾರೆ.
ಹಾಂ
ನನಗೆ ಭಯ ಆಗ್ತಾ ಇದೆ ಈಗ. ಆ್ಯಕ್ಚುಲಿ ನಮಗೆ ತಿಲಕ್ಕೆ ನಂಬರ್ ಕೊಟ್ಟು ನಿಮ್ಮ ಅಮ್ಮಂಗೆ ಕಾಗೆ ಆರಿಸಿ ಅಂತ ಹೇಳಿದ್ರು.
ಸರ್, ಅವ್ನು ನಮ್ಮ ಅಣ್ಣ ಸರ್.
ಹೌದು ಗೊತ್ತು.
ಗೊತ್ತು ಗೊತ್ತು.
ನಾವು ಏಷ್ಯಾನೆಟ್ ಸುವರ್ಣದಲ್ಲಿದ್ದೀವಿ. ನಿಮಗೆ Happy New Year, ಹೊಸ ವರ್ಷದ ಶುಭಾಶಯಗಳು.
Thank you, same to you sir.
ಹಾಂ,
ಹಿಂಗೆ ಜೋರ್ ಜೋರ್ ಮಾಡ್ತಿರ್ತೀರ ಮನೇಲಿ?
ಹಾಂ ಸರ್, ಹಾಂ ಮ್ಯಾಮ್, ಆದರೆ ಸ್ವಲ್ಪ ಭಯ ಆಯ್ತು, ಇದು ಯಾರಿದು ನಮ್ಮ ಅಣ್ಣ ಆ ಥರ ಎಲ್ಲ ಮಾಡಲ್ವಲ್ಲ, ಇವ್ರು ಏನು ಈ ಥರ ಕೇಳ್ತಿದ್ದಾರೆ ಅಂತ ಸ್ವಲ್ಪ ಭಯ ಆಯಿತು.
ನೀವು ಮಾತಾಡಿದ್ ನೋಡಿ ನಿಮ್ಮ ಕಾಲೇಜ್ ಸುತ್ತಮುತ್ತ ಇರೋರು ಯಾರು ನಿಮ್ಮ ಹತ್ರ ಮಾತಾಡಲ್ಲ.
ಅಯ್ಯಯ್ಯ,
School. Super Ganavi, all the very best ನಿಮಗೆ, ನಿಮ್ಮ ಅಮ್ಮನಿಗೆ ಹೊಸ ವರ್ಷದ ಶುಭಾಶಯಗಳು.
Thank you, thank you ma'am. ಆಯ್ತು ಮ್ಯಾಮ್. ಹಾಂ ಆಯ್ತು ma'am, okay ma'am.
thank you thank you
Thank you, thank you,
ಹಾಂ, thank you, thank you ma'am, thank you sir.
thank you thank you.
thank you. Very good. ಹೆಣ್ಮಕ್ಳು ಹಿಂಗಿರ್ಬೇಕು ಸುನಿಲ್, ಹೆಣ್ಮಕ್ಳು ಹಿಂಗಿದ್ರೇನೆ ಗಟ್ಟಿ ಇರಬೇಕು.
ಖಂಡಿತ ಖಂಡಿತ.
ವೆರಿ ಹ್ಯಾಪಿ ಗಾನವಿ, ಸೂಪರಾಗಿ ಮಾತಾಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.